ಸ್ಥಾನಗಳು ಈ ದೇಶದಲ್ಲಿ ನಮಗೂ ಬಹಳ ಪವಿತ್ರ ಅಯೋಧ್ಯೆ ರಾಮ ಕಾಶಿ ವಿಶ್ವನಾಥ ಮಥುರಾ ಶ್ರೀಕೃಷ್ಣ ಆದ್ರೆ ಇದನ್ನು ನಾವು ವಾಪಸ್ ತಗೋಬೇಕಾದ್ರೆ ನಮ್ಮ ಐದು ನೂರು ವರ್ಷಗಳ ನಮ್ಮ ಹಿರಿಯರ ಸಾಧು ಸಂತರ ನಮ್ಮ ಏನಮ್ಮ ಕಾರ್ ಸೇವಕರ ಬಲಿದಾನಾಗಿ ಗುಂಡಿಗೆ ಎದೆ ಇವತ್ತು ಅಯೋಧ್ಯೆಯಲ್ಲಿ ರಾಮಚಂದ್ರ ಮಂದಿರ ಕಟ್ಟಬೇಕಾಯ್ತು ಬಂದ್ರೆ ಈ ದೇಶದ ಅನ್ನ ತಿಂದು ಈ ದೇಶದ ಗಾಳಿ ತಿಂದು ತಾಯ್ಗಂಡ್ರು ಹೇಳ್ತಾರೆ ಒಂದಿಲ್ಲ ಒಂದು ದಿವಸ ಮತ್ತೆ ನಾವು ಅಯೋಧ್ಯೆ ರಾಮ ಮಂದಿರವನ್ನು ಕಟ್ಟ ಕಡುತ್ತೀವಿ ಮತ್ತೆ ಅಲ್ಲಿ ಬಾಬರಿ ಮಸೀದಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ ಒಂದ್ ಮಾತು ಹೇಳ್ತೀನಿ ಸೂರ್ಯಚಂದ್ರಿಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಇದೇ ಇರ್ತದೆ ನಾವು ಹಿಂದೂಗಳು ಯಾರು ಬಯಪಡ್ಕೊಂಡಿಲ್ಲ ಅವಾಗಿನ ಹಿಂದೂಗಳಂಗೆ ನಾವು ಮಕ್ಕಳ ಈಗ ನಮ್ಮನ್ನ ಜಾತಿ ಜಾತಿಗಳಿಗೆ ಮದಿಲಾಕತ್ತೀರಿ ನೀವೇ ನೂರ ಎಂಟು ಜಾತಿ ಮಾಡ್ರಿ ಹಿಂದೂ ಧರ್ಮ ಭಾರತದ ವಿಚಾರ ಬಂದಾಗ ಸಮಸ್ತ ಹಿಂದೂಗಳ ಒಂದಾಗಿ ನಾವು ಹೋರಾಟವನ್ನು ಅಂತ ಮಾತನ್ನ ಎಲ್ಲಿ ಸಂಬಂಧ ಇದೆ ನನ್ನ ಬಳಿ ಎಷ್ಟೋ ಹಿನ್ನೆ ಕಾರ್ಯಕರ್ತರು ಬಂದಿದ್ರು ನಾಯಕ ಜನಾಂಗದವರು ಉಪಾರ ಜನಾಂಗದವರು ದಲಿತರು ಎಲ್ಲರ ಕೇಸರಿ ಹಾಕೊಂಡು ಎಷ್ಟು ಆನಂದದಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ನ ಸ್ಮರಣೆ ಮಾಡಬೇಕು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಇವತ್ತು ಆ ಪುಣ್ಯಾತ್ಮ ಹೇಳ್ಬಿಟ್ಟಿದ್ರು ಭಾರತ ಪಾಕಿಸ್ತಾನ ಇಬ್ಬಾಗ ಮಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬನ್ನಿ ಎಲ್ಲಿರುವಂತಹ ಮುಸ್ಲಿಮರನ್ನ ಪಾಕಿಸ್ತಾನ ಕೊಟ್ಟುಕೊಳಿಸಿ ಕೊನೆಯ ಮುಸ್ಲಿಂ ಇರೋರಿಗೂ ಭಾರತ ಪಾಕಿಸ್ತಾನ ಒಡಿ ಮಾಡುತ್ತ ಯಾರಾದರೂ ಈ ದೇಶದಲ್ಲಿದ್ರೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನು ಮಾಡ್ತೇನೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾಳೆ ಹದಿನಾಲ್ಕು ನಾಳೆನೇ ಅವರ ಜನ್ಮದಿವಸ ನಾ ಸಮಸ್ತ ಹಿಂದೂ ಬಾಂಧವರಿಗೆ ಕಳಕಳಿಂದ ಈ ರಾಜ್ಯದ ಹಿಂದೂ ಬಾಂಧವರಿಗೆ ಮನವಿ ಮಾಡ್ಕೋತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆ ಹೋಗಿ ಒಂದಿಟ್ಟು ಹೂ ಹಾಕಿ ಸ್ಮರಣೆ ಮಾಡ್ಕೊಡಿ ಬಾಬಾ ಸಾಹೇಬ್ರನ್ನ ಪುಣ್ಯಾತ್ಮ ನೀವು ಅವತ್ತು ಹೇಳಿದ್ರಿ ಭಾರತ ಪಾಕಿಸ್ತಾನ ಬೇರೆ ಆಗ್ಬೇಕಾದ್ರೆ ಇಲ್ಲಿವರು ಅಲ್ಲಿ ಹೋಗಲಿ ಅಲ್ಲಿವರು ಇಲ್ಲಿ ಹೋಗ್ಲಿ ಅನ್ನೋಂತ ನಿಮ್ಮ ಮಾತು ಸತ್ಯ ಇತ್ತು ಪಾಕಿಸ್ತಾನದಾಗ ಸ್ವಾತಂತ್ರ್ಯದ ನಂತರ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಹಿಂದೂಗಳಿದ್ರು ಬೆಳೆ ಇವತ್ತು ಒಂದು ಪರ್ಸೆಂಟ್ನೂ ಉಳಿದಿಲ್ಲ ಎಲ್ಲರೂ ಗುಂಡಾಗಿ ಗುಂಡಾಕಿ ಮತಾಂ ಮತಾಂತರ ಮಾಡಿ ಒಂದು ಪರ್ಸೆಂಟ್ಗಿಂತ ಕಡಿಮೆ ನಾವು ಹಿಂದೂಗಳು ಬಂದಿವಿ ಪಾಕಿಸ್ತಾನದಲ್ಲಿ ಇಲ್ಲಿ ಪಕ್ಕದ ಬಾಂಗ್ಲಾದೇಶ ನೋಡ್ತಾ ಇದ್ದೀರಿ ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಯಾರಾದ್ರೂ ಈ ದೇಶದ ಶಾಂತಿ ಪ್ರಿಯರತೀನಿ ಹೇಳ್ಕೊತಾರಲ್ಲ ಖಂಡನೆ ಮಾಡ್ಯಾರೇನ್ರಿ ಯಾರ್ರಿ ಹಿಂದೂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡೋದನ್ನ ಖಂಡನೆ ಯಾರಾದ್ರೂ ಮಾಡಿದಾರ ಹೇಳ್ರಿ ಮಾಡ್ಯಾರ ಇವತ್ತೇನಾರ ಹಿಂದೂ ಸಮಾಜ ಹೇಳಿದ್ರಲ್ಲ ಇಲ್ಲಿ ಶ್ರೀರಾಮ ಸೇನೆಯ ಕಲ್ಯಾಣ ಕರ್ನಾಟಕದ ಆ ಸಂಚಾಲಕ ಹೇಳಿದ್ರಲ್ಲ ಇವತ್ತೈನಾರು ರಾಮ್ ಸೇನಾ ಕಾರ್ಯಕ್ರಮ ಮಾಡ್ತೀನಂದ್ರೆ ಹಿಂದೂಗಳ ಕಾರ್ಯಕ್ರಮ ಮಾಡ್ತೀನಂದ್ರೆ ಗಣಪತಿ ಕಾರ್ಯಕ್ರಮ ಮಾಡ್ತೀನಂದ್ರೆ ನಾಡದೇವಿಯ ಕಾರ್ಯಕ್ರಮ ಮಾಡ್ತೀನಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಪರ್ಮಿಷನ್ ತರಬೇಕು ನಾವೊಂದು ಸ್ಟೇಜ್ ಹೊಡಿಬೇಕಾದ್ರೆ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ತೋರ್ಬರ್ಬೇಕು ಮೈ ಕಚ್ಚಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕರೆಂಟ್ ತಗೋಬೇಕಾದ್ರೆ ಕೇ ವಿ ನಮ್ಮ ಹಿಂದೂಗಳ ಪರಿಸ್ಥಿತಿ ನಾವು ಗಣಪತಿ ಕೂಡಿಸ್ಬೇಕಾದ್ರೆ ಇಟ್ಟು ಕಂಡೀಷನ್ ಅಲ್ಲ ಅವ್ರು ಮೈಕ್ ಹಚ್ಚ ಐದು ಸಲ ಒದರ್ತಾರಲ್ಲ ಅದಕ್ಕೆ ಪರ್ಮಿಷನ್ ಐತೆನ್ರಿ ಈ ಕಂಡೀಷನ್ ಹಿಂದೂ ಸಮಾಜದ ಮೇಲೆ ಯಾಕೆ ಇದನ್ನ ನಾವು ಕೇಳ್ಬೇಕು ಮಾಡೋ ಇವತ್ತು ಗಣಪತಿ ನಾವು ಬರೇ ಮ್ಯಾಗಿನ ಜಾತಿಯವರು ಅಥವಾ ಲಿಂಗಾಯತರು ಕೂರ್ಸ್ತೀವನ್ರಿ ಅಥವಾ ಬ್ರಾಹ್ಮಣರು ಕೂರಿಸ್ತಾರೇನ್ರಿ ದಲಿತರು ಓಣೆ ಗಣಪತಿ ಅದಾನೆ ವಾಲ್ಮೀಕಿ ಸಮಾಜ ಓಣೆಗು ಗಣಪತಿ ಅದಾನೆ ಬಂಜಾರ ಸಮಾಜದ ಓಣಿಯಲ್ಲಿ ಕಾಲಿನಲ್ಲಿ ತಾಂಡದಲ್ಲಿ ಗಣಪತಿ ಅದಾನೆ ಭೋವಿ ಸಮಾಜದ ಗಣಪತಿನೂ ಅದಾನೆ ಯಾರ ಇಲ್ಲ ಗಣಪತಿ ಹೇಳ್ರಿ ನಾವು ಪರ್ಮಿಷನ್ ತಗೋಬೇಕಾ ಇಂಥ ಸರ್ಕಾರಗಳು ಇರಬೇಕು ರಾಜ್ಯದಲ್ಲಿ ಯಾರು ದೇಶ ವಿರೋಧಿ ಹೇಳಿಕೆ ಕೊಡ್ತಾರೆ ಭಾರತದ ಸಂವಿಧಾನವನ್ನ ಯಾರು ಅಪಮಾನ ಮಾಡ್ತಾರೆ ಅವ್ರಿಗೆ ದೇಶದಲ್ಲಿ ಇರಲಿಕ್ಕೆ ಅಧಿಕಾರ ಇಲ್ಲ ಮಕ್ಕಳೇ ನಿಮ್ಗೆ ಹೋಗೋದಿದ್ರೆ ನಿಮ್ಗೆ ದೇಶ ಗಾಂಧಿ ಹುಡುಗೊಟ್ಟನು ಹೋಗಬೇಕು ಅವಾಗ ಯಾರು ಉಳಿದು ಕೊಟ್ಟಲ್ಲ ಗಾಂಧಿ ಹೆದ್ರ ಮೇಲೆ ಅದ್ರ ಮೇಲೆ ಮತ್ತು ಗಾಂಧಿ జాతి ఆధారాకొట్టార ఆగే అంబేడ్కర్వ మాత నంబి ఒప్పంద్ర ఇవత్ బాగమ్మ అంబేడ్కర్వ ఆదర్శ పురుష బహాళ సత్య మాట్లాడతారు ధర్మద బి ఏన్ అన్నంత బాహ నవెలా అంబేద్కర్ జీవన ఎలా ముచ్చింటారు ನಮ್ಮಿಂದ ನಮ್ಮ ತಲೆ ಏನು ಕೊಟ್ಟಾರ ಬರೀ ಎಸ್ ಎಸ್ ಟಿ ಮೀಸಲಾತಿ ಮಾಡ್ಯಾರ ಅಂಬೇಡ್ಕರ್ ಅತ್ತಲ್ಲ ಬಂಧುಗಳೇ ಈ ದೇಶನಾಗ ಹೆಣ್ಣು ಮಕ್ಕಳಿಗೆ ಸಮಾನ ಅಧಿಕಾರ ಕೊಟ್ಟವ್ರು ಯಾರಾದ್ರೂ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎನ್ ದಾಸ್ ಕೆಲಸ ಮಾಡ್ಬೇಕು ಅಂತ ಕಾನೂನು ತಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾರಕ್ಕೂ ಒಂದು ರಜೆ ಕೊಡ್ಬೇಕು ಅಂತ ಸಂವಿಧಾನ ತಂದವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಡಬೇಡಿ ನೀವು ಅವ್ರನ್ನ ಮನೆಗೆ ಕರೆದ ಪ್ರೀತಿಯಿಂದ ಅವ್ರ ಕೂತು ನೀವು ಊಟ ಮಾಡುವಂತ ಪದ್ಧತಿ ಕಲಿಯ್ರಿ ನೀವು ಎಲ್ಲೆಲ್ಲಿ ಹೋಗಿ ಊಟ ಮಾಡಿ ಬರ್ತೀರಿ ಯಾರು ಮನೆಗೆ ಭಯ ಭಯ ಅಂತ ಅವ್ರೆಂದು ಭಯ ಆಗೋದಿಲ್ಲ ಭಯ ಆಗೋರು ನಮ್ಮ ದಲಿತರು ಹಿಂದುಳಿದವ್ರನ್ನ ಅಪ್ಕೋರಿ ಅಸ್ಪೃಶ್ಯತನ ನಾಶ ಮಾಡ್ರಿ ನಾವೆಲ್ಲ ಒಂದಾಗದ ಇದ್ರೆ ಭಾರತ ಉಳಿದಿಲ್ಲ ఈ దేశా తిందు ఈ తిండు పాకిస్తాన్ పరంగా ఘోషణ ఆక్తారు నన్న మక్మూ భారత సంవిధా సంబంధిల్ తర్ అయ్యోగ్య నూ భారత నడిదు బాబాసాబ్ అంబేద్కర్ అంబేడ్కర్ అవిధాన మేలు సరియా కానూన్ మ్యాగ్ నడిద భారత భగవద్గీత మ్యాగ్ నడి భారత ಸಮಸ್ತ ಹಿಂದೂಗಳನ್ನು ಒಪ್ಕೊಂಡಿದ್ದೀವಿ ಸಂವಿಧಾನವನ್ನ ಒಬ್ಬರೇ ಅವ್ರ ಲೀಡರ್ ಹೇಳ್ತಾನ ನಾವು ಸಂವಿಧಾನ ಐತೆ ತಾಂಗ್ ನಡೀತೀವಿ ಒಬ್ಬರು ಹೇಳ್ತಾನ ರಾಷ್ಟ್ರಗೀತೆ ಹಾಡುವಾಗಿ ಎದ್ದಿರುವಲ್ಲ ಮಕ್ಕಳು ಒಂದೇ ಮಾತ್ರ ಮನಬೇಡತ್ತಾರೆ ಕಾರ್ಯಕ್ರಮದಲ್ಲಿ ದೀಪ ಹಚ್ಚಬೇಡತ್ತಾರೆ ಹಿಂದೂಗಳ ಜಾತ್ರೆಯಲ್ಲಿ ಮೈಕ್ ಹಚ್ಚಬೇಡತ್ತಾರೆ ನಮ್ಮ ಮಸೂದಿ ಮುಂದೆ ಅಡ್ಡಾಡಿ ಹೋಗ್ಬೇಡತ್ತಾರೆ ಒಪ್ಪ ಆದವ್ರ ಯ ಒ ಕೊಪಟ್ಟರು ಬರೀ ಎಲೆಕ್ಷನ್ ಬಂದಾಗ ನಮ್ಮ ಜಾತಿವತ್ತುಕ್ಕ ರೊಕ್ಕ ಕೊಟ್ಟ ಒಬ್ಬಗೆ ಎರಡು ಸಾವಿರ ಕೊಟ್ಟಣ ಇಷ್ಟಕ್ಕೆ ನಾವು ಓಟ್ ಮಾಡ್ಕೊಳಕ್ ಬರ್ತೇವೆ ಅವ್ರ್ ನೋಡ್ರಿ ಅವ್ರ ಹಿಂಗ್ ಮಾಡ್ತಾರೆ ನಮ್ಮಂಗ ಒಂದ್ ಸೈಡ್ ಅವ್ರು ಅದಕ್ಕೆ ಕಾಂಗ್ರೆಸ್ ನೋಡ್ ಬನ್ನಿ ಹತ್ ಬಿಟ್ರ ಕಿರಿಕಿರಿ ನೋಡಿ ಹಿಂದೂಗಳು ನಾವು ಒಂದಾಗದೇ ಇದ್ರೆ ಇವತ್ತೇನಾರೊಂದು ಹತ್ತನ್ನೆರಡು ವರ್ಷದಿಂದ ಸುರಕ್ಷಿತ ಕಾಶ್ಮೀರ ಮುನ್ನೂರ ಹೋಯ್ತು ವಕಫ್ ಕಾನೂನು ನಮ್ಮ ಪ್ರಧಾನಮಂತ್ರಿಗಳು ಸಲ್ಲಿಸ್ತೀನಿ ಬಂಧುಗಳೇ ವಕಫ್ ಅನ್ನುವಂಥ ಕರಾಳ ಕಾನೂನು ತೆಗೆದ್ರು ನಮ್ಮ ಪ್ರಧಾನಮಂತ್ರಿಗಳನ್ನ ಪೂರ್ವಕವಾಗಿ ಅಭಿನಂದನೆ ಇವೆಲ್ಲ ಸಲ್ಲಿಸಬೇಕು ಯಾಕಂದ್ರೆ ಈ ದೇಶದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಭಾರತೀಯ ಸೈನ್ಯದ ತಡೆಗೆ ಹದಿನೆಂಟು ಲಕ್ಷ ಎಕರೆ ಜಮೀನ್ ಐತಿ ರೈಲ್ವೆ ಇಲಾಖೆಯಲ್ಲಿ ಹದಿನೈದು ಲಕ್ಷ ಎಕರೆ ಜಮೀನ್ ಐತಿ ಕ್ಲಾಸ್ ಮುಂದೆ ಹೋಗ್ಬೇಕು ಕೇಸ್ ಎಲ್ಲಿ ಹಾಡ್ಬೇಕು ಎ ಸಿ ಅವ್ರ ತಹಸೀಲ್ದಾರ್ ಎ ಸಿ ಡಿ ಸಿ ಮುಂದ ನಿಮ್ಮ ಸಿವಿಲ್ ಕೋರ್ಟ್ ಡಿಸ್ಟಿಕ್ ಕೋರ್ಟ್ನಾಗ ಅಲ್ಲ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲ ಅವ್ರದೇ ಒಂದು ಟ್ರಿಬ್ಯುನಲ್ ಅದ ಅಲ್ಲೆಲ್ಲ ಅವರೇ ಇರ್ತಾರ ಅವ್ರ ಮುಂದೆ ಹೋಗಿ ಒಬ್ಬ ರೈತ ಹಿಂದೂ ರೈತ ಹಿಂಗೆ ಬಗ್ಗೆ ನಿತ್ತು ನಮ್ಮ ಉತ್ಯಾನ ಉತ್ಯಾನ ಹಿಡ್ದವ್ ನೋಡ್ರಿ ನನ್ಗೆ ನನ್ನ ದಡ್ಡ ಐತಿ ನಮ್ಮ ರೈತರಿ ಎತ್ತ ಅಂದ್ರೂ ಹೇ ಇಲ್ಲ ಅವ್ರ ನ್ಯಾಯ ಕೊಡೋರು ತುಡುಗುರ್ಕೇ ನ್ಯಾಯ ಕೊಟ್ಟರು ಅವ್ರು ಎಂದರೇ ಕೊಡ್ತಾರ ಹೇಳಿ ಇವತ್ತು ಅದನ್ನ ತೆಗಿಯುವಂತ ಕೆಲಸ ಆಗದೆ ಇದ್ದಿದ್ರೆ ಭಾರತದಲ್ಲಿ ನಾಲ್ಕು ಪಾಕಿಸ್ತಾನಗಳಾಗ್ತಿದ್ದು ಅಷ್ಟು ಭೂಮಿಯನ್ನ ಇವತ್ತು ವಕಪ್ ಮಾಡಿ ಅದಕ್ಕೆ ನಾವೆಲ್ಲ ಶ್ರೀರಾಮನ ಹೆಸರಿನಿಂದ ಇಲ್ಲಿ ಅದಕ್ಕೆ ಕೂಡಿ ಅಂದ್ರೆ ಈ ದೇಶದಲ್ಲಿ ಶ್ರೀರಾಮನಂತೆ ಒಂದು ರಾಮರಾಜ್ಯದ ಕಲ್ಪನೆ ಇಟ್ಕೊಂಡು ನಾವು ಕೂಡಿದ್ದೀವಿ ಕರ್ನಾಟಕದಲ್ಲೂ ಹಿಂದೂಗಳ ರಕ್ಷಣೆ ಮಾಡುವಂತಹ ಒಂದು ವ್ಯವಸ್ಥೆ ಬರಬೇಕು ವ್ಯಾದು ಬರೀ ಎಲೆಕ್ಷನ್ ಬಂದಾಗ ಇನ್ನೇಗಾದ್ರೂ ನಮ್ಮ ಶ್ರೀರಾಮ ಸೇನದವ್ರು ಇಲ್ಲ ನಮ್ಮ ಹಿಂದೂ ಸಂಘಟನೆಗಳಿಗೆ ಏನೂ ಮರ್ಯಾದೆ ಇಲ್ಲ ಎಲೆಕ್ಷನ್ ಬಂದಾಗ ಅಣ್ಣ ಬಾಬಾ ಬಾ ನಿಮ್ದು ಎಷ್ಟು ಹುಡುಗರು ಅದಾವ ತಗೋ ಇಪ್ಪತ್ತೈದು ಸಾವಿರ ತಗೋ ಐವತ್ತು ಸಾವಿರ ತಗೋ ಫುಲ್ಲ ಹಿಂದೂಗಳು ಹೂ ಟಾಕ್ಸ್ ಹೋಗ್ತಾರೆ ಆರ್ಸಿ ಬಂದ ಮ್ಯಾಗ ಎಲ್ಲರಿಗೂ ನಾವು ಸಮಾನರು ಹೃದಯ ಏನೋ ಒಂದು ಹಾಡ್ತಾರೆ ಬಜೆಟ್ನಾಗ ನಮ್ಮ ಹಿಂದೆ ಮುಖ್ಯಮಂತ್ರಿ ಹಾಡ್ತಿದ್ರು ಏನಂದ್ರ ನಾವೆಲ್ಲ ಒಂದೇ ಏನೋ ಒಂದು ಗಲ್ಲಿ ಆಡ್ತ ಆದ್ರ ರಕ್ಷಣೆ ಎಲ್ಲಿ ಕೊಟ್ಟಿವ ನಮ್ಮ ಪೊಲೀಸರಿಗೆ ರಕ್ಷಣೆ ಕೊಟ್ಟಿಲ್ಲ ನಾವು ಕೆಜಿಎಲ್ ಡಿಜಿಎಲ್ ಏನಾಯ್ತು ಪೊಲೀಸ್ ಸ್ಟೇಷನ್ ದಲ್ಲಿ ಹೋಗಿ ಬೆಂಕಿ ಹಚ್ಚುವಂತ ಧೈರ್ಯ ಮಾಡಿದ್ರು ಅದು ನಮ್ಮ ಸರ್ಕಾರ ಇದ್ದಾಗ ಒಂದು ಗೂಳಿಯನ್ನು ಉಪಯೋಗ ಮಾಡಲಿಲ್ಲ ಪೊಲೀಸರು ಮನಸ್ಸು ಮಾಡಿದ್ರೆ ಅರ್ಧ ತಾಸ ಕಟ್ಟಿ ಫ್ರೀ ಆ್ಯಂಡಿಗೆ ಮನೆ ಕೂತ್ ಮುಖ್ಯಮಂತ್ರಿ ಹೇಳ್ತಾನೆ ಏನೂ ಮಾಡ್ಬೇಕಪ್ಪ ಪೊಲೀಸ್ ಸ್ಟೇಷನ್ ಸೂತ್ರ ಸುಡಲಾಕ ಒಂದ್ ಎರಡು ಪೊಲೀಸರ ಸತ್ರ ಸಾಯಲಾಕ ನನ್ನ ಕುರ್ಚಿ ಮಾತ್ರ ಅಲ್ಲ ಯಾಕಂದ್ರೆ ಏನ ನನ್ನ ಮಕ್ಕಳು ಮೊಮ್ಮಕ್ಳು ಎಲ್ಲ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಹೋಗಿ ತಂದಿ ಮಾಡ್ತಾರ ಪೊಲೀಸ್ ಜೀಪ್ ಮ್ಯಾಗ ನಿಂತು ಭಾಷಣ ಮಾಡ್ತಾರ ಪೊಲೀಸ್ ಸಿಬ್ಬಂದಿಗಳಿಗೆ ಅಪಮಾನ ಮಾಡ್ತಾರ ಪೊಲೀಸ್ ಹೆಣ್ಣು ನಮ್ಮ ಲೇಡೀಸ್ ಪೊಲೀಸ್ ಕಾನ್ಸ್ಟೇಬಲ್ ಗೆ ಅಪಮಾನ ಮಾಡ್ತಾರ ಆದ್ರ ಪಾಪ ಆ ಅಧಿಕಾರಿಗಳು ಸುಮ್ಮನೆ ನಿಂದಿರ್ಬೇಕು ಈ ದೇಶ ನಮಗೂ ಹಂಗೆ ಇರ್ತಲ್ಲ ಪಾಟಿಸ್ ಏನು ಕಾಶ್ಮೀರದಲ್ಲಿ ಮನಮೋಹನ್ ಸಿಂಗ್ ರವ್ರ ಹಿಂದಿನ ಎಲ್ಲ ನೆನಪು ಮಾಡ್ಕೋರು ನೀವು ನಮ್ಮ ಸೈನಿಕರನ್ನ ರುಂಡಾ ಕತ್ತರಿಸಿ ಚೀಲನಲ್ಲಿ ಹಾಕಿ ತಂದು ನಮ್ಮ ಬಾರ್ಡರ್ನಾಗ ಹೋಗ್ತಿದ್ರು ನಮ್ಮ ಸೈನಿಕರ ಮ್ಯಾಗ ಕಾಶ್ಮೀರಿಗಳು ಕಲ್ಲು ಹೋಗಿದ್ರು ಯಾಕಂದ್ರೆ ಐದನೂರು ರೂಪಾಯಿ ಕೊಡ್ತಿದ್ರು ಅವ್ರು ಬರೀ ಕಲ್ಲೋಗಿಲ್ಲ ಸೈನಿಕರ ಅಂದ್ರ ಇಷ್ಟು ಅಪಮಾನ ಮಾಡ್ತಿದ್ರು ಏನಾರ ಪಾಪ ಒಬ್ಬ ಸೈನಿಕ ಒಬ್ಬನೇ ಸಿಕ್ಕ ಅತಿಪಿ ಬರುದ್ರಂದ್ರ ಅವನಿಗೆ ಅರಿವಿ ಕಳೆದು ಅಪಮಾನ ಮಾಡಿ ಕಲ್ಲಿನಿಂದ ಒಡೆದು ಸಾಯಿ ಹುಡುಕಿದ್ರು ಇವತ್ತು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತೆಗೆದ್ರೆ ನಾವು ತ್ರಿವರ್ಣ ಧ್ವಜ ಬಾ ಕಾಶ್ಮೀರದಲ್ಲಿ ಎಲ್ಲೂ ಇರಲಾರ್ದಂಗೆ ನೋಡ್ಕೊತಿವಿ ಚಾಲೆಂಜ್ ಮಾಡಿದ್ರು ಅಲ್ಲ ಮುಕ್ತಿ ಮೊಹಮ್ಮದ್ ಯಾರು ಅದಾಳಲ್ಲ ಈಗ ಅವಾಗಲ್ಲವ ಇವರು ಉಮರ್ ಫಾರುಖ ಫಾರೂಖ ಅಬ್ದುಲ್ಲಾ ಶೇಖ್ ಅಬ್ದುಲ್ಲಾ ಎಲ್ಲ ಒಂದೇ ತಿಳಿಗಳ ನೋಡ್ರಿ ಅಲ್ಲಿ ಇವ್ರು ಏನತ್ತಿದ್ರು ಒಂದೇ ಮುನ್ನೂರ ಎಪ್ಪತ್ತಾಟಗಿ ತೆಗೆದ್ಬಿಟ್ರ ಕಾಶ್ಮೀರದ ಒಂದೇ ಜನ ಕಲಿಸೋದಿಲ್ಲ ಕಾಶ್ಮೀರದಲ್ಲಿ ಶಾಂತಿ ನಮ್ಮ ಸೈನಿಕರಿಗೆ ಪೊಲೀಸರಿಗೆ ಗೌರವ ಏನಾದ್ರು ಸಿಕ್ಕಿದ್ರೆ ನರೇಂದ್ರ ಮೋದಿಯವ್ರ ಕಾರಣ ಮಿಲಿಟ್ರಿ ಅವ್ರ ಬಾ ಮಂದಿ ಫೋನ್ ಮಾಡ್ತಾರೆ ಮೆಸೇಜ್ ಹಾಕ್ತಾರೆ ಅನೇಕ ಕಡೆ ನಾವು ರೈಲ್ವೆ ಹೋಗಾಗ ವಿಮಾನದಿಂದ ಹೋದಾಗ ಮಿಲಿಟ್ರಿ ನಮ್ಮ ಕಡೆಯವರ ಉತ್ತರ ಕರ್ನಾಟಕದವರು ರಾಯಚೂರ್ದವ್ರು ಬಿಜಾಪುರದವ್ರು ಬೆಳಗಾವ್ದವರು ಬೈಲಹೊಂಗಲ್ದವ್ರು ಕಲಬುರಗಿಯವರು ಬಿಜಾರದವರು ಬಸವ ಕಲ್ಯಾಣದವ್ರು ಭೇಟಿ ಆದಾಗ ಹೇಳ್ತಾರವರು ಸರ್ ಬಹಳ ಅಭಿಮಾನದಿಂದ ಇವತ್ತು ನಾವು ಎದಿ ಸಟಿಸಿ ಕಾಶ್ಮೀರ ಹೇಳ ಕತ್ತೀವಿ ಲಾಪ ಭಯೋತ್ಪಾದಕನ ಅಂತ ಬಿಡಬ್ಯಾಡತ್ತೇಳ್ಬಿಟ್ಟಾರೆ ನಮ್ಮ ಸರ್ಕಾರ ಅವ್ರನ್ನ ಜೈಲಿಗೆ ಕರ್ಕೊಂಡು ಬರೋದಿಲ್ಲ ಅಲ್ಲಿದಲ್ಲೇ ಸೀದಾ ಮ್ಯಾಗೆ ನಿಮ್ಗೆ ಮೊದಲ ನಮ್ಮ ಸೈನಿಕರು ಪೊಲೀಸರಿಗೆ ಇಷ್ಟು ಅಪಮಾನ ಆಗ್ತಿತ್ತು ಬಂದು ತ್ರಿವರ್ಣ ಧ್ವಜಕ್ಕೆ ಅಪಮಾನ ಆಗ್ತಿತ್ತು ಇದೇ ರಾಮರಾಜ್ಯ ಅಲ್ವಾ ಹಾಗೆ ಕರ್ನಾಟಕದಲ್ಲಿ ರಾಮರಾಜ್ಯ ಬರಬೇಕಲ್ಲ ಏನು ಮತ್ತೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಏನಂತ ರಾಜಿದಾಗ ಸಾಕಾಗಿ ಹೋಯ್ತು ನಾಪ ಇದನ್ ನಾನು ಹೊರಗೆ ಹಾಕಿದ್ರಲ್ಲ ಅಲ್ಲಿ ಆ ಗೃಹ ಮಂತ್ರಿ ಕೇಳಿದ್ರೆ ಏನು ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅದ್ ಬಿಟ್ಟಿದ್ರೆ ಆ ಪುಣ್ಯಾತ್ಮಕ ನಾ ಕೇಳಿದೆ ಆ ನಿಮ್ಮ ಕಠಿಣ ಕ್ರಮ ಅಂದ್ರೆ ಪೊಲೀಸರು ಕೊಡ್ಲಾಕ ನಮ್ಮ ಹಿಂದೂ ಕಾರ್ಯಕರ್ತರು ಕೊಲೆ ಆಗ್ಲಾಕತ್ತಾರ ಗಣಪತಿ ಕುಡಿಸ್ಲಾಕ ಪರ್ಮಿಷನ್ ಕೇಳ್ತಾರ ನಮ್ಮ ಹಿಂದೂ ಸರ್ಕಾರದ ಅಭಿಮಾನದಿಂದ ಪ್ರಮೋದ್ ಮುತಾಲಿಕರು ನಾವೆಲ್ಲ ಭಾಷಣ ಮಾಡಿ ಮಾಡಿ ಹಿಂದೂಗಳ ಊಟ ಹಾಕಿಸ್ತೀವಿ ಪ್ರಮೋದ್ ಮುತಾಲಿಕ್ರಿಗೆ ಒಂದು ರಾಜ್ಯಸಭಾ ಮಾಡ್ಲಿಕ್ಕೆ ಆಗಲಿಲ್ಲ ನಿಮ್ಗೆ ನಾಚಕ ಹೋಗಲ ಯಾರು ಬಾಯಿಗೆ ಬಂದಂಗ ಹಿಂದುತ್ವ ಬಿಜೆಪಿ ಬಳಿ ಅವ್ರಿಗೆ ಇವತ್ತು ರಾಜ್ಯಸಭಾ ವಿಧಾನ ಪರಿಷತ್ ನಾನು ಮರ್ಯಾದೆ ತಂಡ ನಿಮಗೆ ಏನ್ ನೈತಿಕತೆ ಇತ್ತು ಹಿಂದೂಗಳು ಓಟ್ ಬಿಡ್ಲಿಕ್ಕೆ ಇಡೀ ಜೀವನವನ್ನೇ ಪ್ರಮೋದ್ ಮುತಾಲಕ್ರ ಇವತ್ತು ಹಿಂದೂ ಸಂಘಟನೆಗಾಗಿ ತಮ್ಮ ಪ್ರಾಣ ಕೊಡ್ತಾರಲ್ಲ ನೂರಾರು ಕೇಸ್ ಹಾಕಿದ್ದಾರೆ ಈಗ ಅವರ ಮೇಲೆ ನಾನು ಮಗು ನಲವತ್ತು ದಿನವನ್ನು ಕೇಸ್ ಹಾಕ್ತಾರೆ ನಮಗೂ ಹಾಕ್ಲಿ ನಾಳೆ ನಮ್ದೇ ಸರ್ಕಾರ ಬರ್ತದೆ ನೀವು ತಿಳ್ಕೊಂಡಾರ ಒಂದ್ರೆ ಹಾಕಿ ಯಾವ್ದಾರೆ ಚೆನ್ನಾಗಿ ಎಂಟ್ರಿ ಕೊಟ್ಟು ನಾನೇ ಮುಖ್ಯಮಂತ್ರಿ ನಾನೇ ಮುಂದಿನ ಭವಿಷ್ಯ ಏನಾರ ಅವ್ರು ಹೇಳ್ಕೊಂಡ್ರ ಈ ರಾಜ್ಯದ ಹಿಂದೂಗಳು ತಯಾರಿಲ್ಲ ನಿಮ್ಮರು ಹೊತ್ಕೋಲಿಕ್ಕೆ ಈ ರಾಜ್ಯದವ್ರು ಗುರ್ತಾಗ ನಕಲಿ ಹಿಂದೂಗಳು ಯಾರು ಒರಿಜಿನಲ್ ಹಿಂದೂಗಳು ಯಾರು ಗೊತ್ತಾಗ್ಬಿಟ್ಟಿದೆ ಎಷ್ಟು ಕೊಲೆ ಆದವಲ್ಲಪ್ಪ ಮೊದಲಲ್ಲಿ ಯಾರು ಹೋದವರು ಪ್ರಮೋದ್ ಮುತ್ತಾಲಿಕ್ ಹೋದ ನೀವೆಲ್ಲ ಸತ್ತು ಮಣ್ಣು ಮಾಡಿ ಕ್ರಿಯಾಕ್ರಮ ಆದ್ಮೇಲೆ ಸಣ್ಣಗೆ ಹೋಗಿ ತೀವ್ರವಾಗಿ ಖಂಡಿಸುತ್ತೇವೆ ಗಂಭೀರ ಎಚ್ಚರಿಕೆಯನ್ನು ಕೊಡುತ್ತೇವೆ ಕಾನೂನು ಕ್ರಮ ಕಠಿಣವಾಗಿರ್ತೇವೆ ಕಿಸಿದು ಬಿಟ್ಟರು ಆಗಲಿ ಇವತ್ತು ಹಿಂದೂ ನಾಯಕರನ್ನೆಲ್ಲ ನೀವು ತುಳಿಯುವಂತೆ ಕೆಲಸ ಏನು ಮಾಡ್ತಾ ಇದ್ದೀರಿ ಒಂದು ಕುಟುಂಬ ಸಲುವಾಗಿ ಈಗ ಹಿಂದೂಗಳು ನಿಮ್ಮ ಮಾತು ಕೇಳಿ ತಯಾರಿಲ್ಲ ಇಲ್ಲಿ ಬಂದವನ್ನ ಯಾರು ನಾವು ಗಾಡಿ ಒಳಗೆ ತೊಗೊಂಡು ಬಂದಿಲ್ಲ ನಿಮ್ಗೆ ಯಾವ್ದಾದ್ರೆ ಬಾಡಿಗೆ ಕೊಟ್ಟು ಪಗಾರ ಕೊಟ್ಟು ಖರ್ಚಿ ಅನಪ್ಪ ಎಲ್ಲ ನಿಮ್ಮ ಸ್ವಂತ ಬಂದಿರಲ್ಲ ಎದಕ್ಕೆ ಬಂದಿರಿ ಹಿಂದೂ ಧರ್ಮಕ್ಕಾಗಿ ಬಂದಿರಿ ಭಗವಾ ಜಂಡ ರಕ್ಷಣೆಗಾಗಿ ಬಂದಿರಿ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಕ್ಕೆ ನೀವು ಬಂದಿದ್ದೀರಿ ಬಂದ್ರೆ ನಾನು ನಿಮ್ಗೆ ವಿನಂತಿ ಮಾಡ್ಕೊತೀನಿ ಯಾರ್ಯಾರು ನಿಮ್ದೊಳ ಹಿಂದೂ ಕಾರ್ಯಕರ್ತರೊಡ ನಾಟಕ ಮಾಡ್ಯಾರ ನಿಮ್ ಕಡೆಯಿಂದ ಓಟ್ ಹಾಕ್ಸ್ಕೊಂಡು ಇವತ್ತೇನು ಬ್ಯಾರೇ ಮಾತಾಡ್ಲಕ್ಕಾರ ಇನ್ನು ಮೂರು ವರ್ಷಕ್ಕೆ ಬರ್ತೈತಿ ಎಲೆಕ್ಷನ್ ಇನ್ನೇನ್ ದಿವಸ ಇಲ್ಲ ಬರ್ಲಿ ಹಿಂದೂಗಳು ಒಂದಾಗ ಕೇಳುವತ್ತ ಹೌದಪ್ಪ ಈ ಐದು ವರ್ಷನಾಗ ನಮ್ಗೆ ಏನ್ ಹಿಂದೂಗಳ ಪರವಾಗಿ ಏನ್ ಮಾಡಿ ಹೇಳು ಒಂದಿಷ್ಟು ನಾ ರೋಡ್ ಮಾಡಿನ್ರಿ ಬ್ರಿಡ್ಜ್ ಮಾಡೀನ್ರಿ ನಾ ನೀರ್ ತಂದಿನ ತಂದಿಯಪ್ಪ ಧರ್ಮ ಉಳಿದ್ರು ಇವೆಲ್ಲ ಅಲ್ಲ ಹಿಂದೂ ಧರ್ಮ ನೋಡ್ರೆ ಇವೆಲ್ಲ ನಮ್ಗೆ ಯಾಕಂದ್ರೆ ಪಾಕಿಸ್ತಾನ ಆಗ್ತದೆ ನಮ್ದು ಪಶ್ಚಿಮ ಬಂಗಾಳ ಏನ್ ನಡ್ದು ಗಟ್ಟ ಗಲಭೆ ಆಗ್ಲಕತ್ತದ ಕಟ್ಟರು ನೋಡ ಅದ್ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾಳ ವಕಪ್ ಕಾನೂನ ಜಾರಿ ಮಾಡುದಿಲ್ಲ ಭಾರತ ಸಂವಿಧಾನ ತಳಗದೇ ಸಿರಿಯ ಮಾತಾಡ್ತಾರ ಮಮತಾ ಬ್ಯಾನರ್ಜಿ ಇದನ್ನೆಲ್ಲ ನೀವು ತಿಳ್ಕೊಬೇಕು ಮನಸ್ಸನ್ನ ಗಟ್ಟಿ ಮಾಡಬೇಕು ಜಾತಿ ಬಿಟ್ಟು ಬಿಡ್ರಿ ಮ್ಯಾಗ ಜಾತಿಯನ್ನ ಮಾಡಿದ್ರೆ ನಾವ್ ಯಾರು ಉದ್ಧಾರ ಆಗ್ಬೋದು ಯಾವುದೇ ಜಾತಿ ಅವ್ರ ನಾವ ಹಿಂದೂ ಪರವಾಗಿ ಗಟ್ಟಿ ಅವನಿರ್ತಾರ ಅವನೇ ನಮ್ಮ ನಾಯಕರು ಅಂತ ಲಂತ ಕೆಲಸ ಹೇಳ್ತೀವಿ ಇಲ್ಲಂದ್ರೆ ಬಂದುಗಳೇ ನಾವು ಬರೇ ಭಾಷಣ ಮಾಡಿ ಕೊಟ್ಟಿ ಕೊಟ್ಟಿ ನಮ್ಮ ಪ್ರಮೋದ್ ಮುತಾಲಿಕ್ ಅವ್ರ ಹೊರಗಡೆ ಭಾಷಣ ಮಾಡಿ ಎಳೆ ಹೇಳ್ತಾರ ಆದ್ರ ಇಲೆಕ್ಷನ್ ಹದಿನೈದು ದಿವಸ ಬಂತಂದ್ರಾ ಚಲೋ ಇರ್ತೈತೆ ಎಲ್ಲ ವಾತಾವರಣ ಎರಡು ದಿವಸ ಕಟ್ಟಬರ್ತದೆ ದಾರು ರೊಕ್ಕ ನೋಡ ಮಾನ್ಯ ನಾನು ಸದನದಾಗ ಕೇಳಿದೆ ಪಾಪ ವಾಲ್ಮೀಕಿ ಸಮಾಜದ ಒನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ವಿಚಾರ ಮಾಡ್ರಿ ನೀವು ವಾಲ್ಮೀಕಿ ಸಮಾಜದ ಒನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ಆದ್ರೆ ಎಂಬತ್ತೈದು ಕೋಟಿ ರೂಪಾಯಿ ಎಲ್ಲಿ ಬಂತು ಬಳ್ಳಾರಿ ಬಂತು ಯಾರ ಮನೆಗೆ ಬಂತು ದಾರು ಅಂಗಡಿ ಅಕೌಂಟಿಗೆ ಹೋಯ್ತು ಬಂಗಾರ ಅಂಗಡಿಗೆ ಹೋಯ್ತು ಓಟ್ ಹಾಕ್ಸೋಂಡ್ರು ನಾ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವ್ರು ಕೇಳಿದೆ ಆ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳೇ ಒಂದೂರ ಎಂಬತ್ತೈದು ಕೋಟಿ ವಾಲ್ಮೀಕಿ ಹಣ ಆ ವಾಲ್ಮೀಕಿ ಜನಾಂಗದ ಎಷ್ಟೀ ಜನಾಂಗ ಏನಿದೆ ಆ ಎಷ್ಟೀ ಜನಾಂಗದ ಒಂದೊಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ತಗೊಂಡು ಒಬ್ಬ ಕಾಯಿಪಲ್ಯ ಮಾಡಿ ಜೀವನ ಮಾಡ್ತಿದ್ರು ಆಟೋ ರಿಕ್ಷಾ ಮಾಡಿ ಜೀವನ ಮಾಡ್ತಿದ್ರು ಗಿಡ ಅಂಗಡಿ ಜೀವನ ಮಾಡ್ತಾ ಇದ್ರು ಅದನ್ನು ಬಿಟ್ಟು ನಾವೇ ಅಹಿಂದ ನಾಯಕರು ನಾವೇ ಹಿಂದುಳಿದರ ರಕ್ಷಕರು ನಾವೇ ದಲಿತ ರಕ್ಷಕರು ಎಲ್ಲಿದ್ರಿ ಎಲ್ಲಿ ದಲಿತರು ರಕ್ಷಣೆ ಆಗ್ಲಾಕದ ನಲ್ವತ್ತೆರಡು ಸಾವಿರ ಮನೆ ಮಾತಾಡಿದ್ವಿ ನಾವು ನಲವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಜನರಿಗೆ ಉಪಯೋಗ ಆಗಂತದ್ದು ಗ್ಯಾರಂಟಿ ಒಳಗೆ ಹಾಕಿದ್ರಿ ಎಸ್ ಸಿ ಎಸ್ ಟಿ ಹೋಗ್ಬೇಕಾದಂತ ಬೋರ್ವೆಲ್ ಆಗಲಿಲ್ಲ ಅವ್ರಿಗೆ ಉದ್ಯೋಗ ಮಾಡಲಿಕ್ಕೆ ಗಳು ಕಟ್ಟಲಿಲ್ಲ ಅವರು ಒಣಿಗೆ ರೋಡ್ ಮಾಡಲಿಲ್ಲ ಅವರು ಅವ್ರ ಒಣಗೇ ಒಳ್ಳೆ ಕುಡಿ ನೀರಿನ ವ್ಯವಸ್ಥೆ ಮಾಡಲಿಲ್ಲ ನಲ್ವತ್ತೆರಡು ಸಾವಿರ ಕೋಟಿ ರೂಪಾಯಿ ನೀವು ಗ್ಯಾರಂಟಿ ಹೋದ್ರಿ ಹೇಳ್ತಾರೆ ನಾ ಕೇಳಿದೆ ನಮ್ಮ ಸ್ಪೀಕರ್ ಅವರು ಹೇಳಿದ್ರು ಯತ್ನಾಡ್ರೆ ಅಲ್ಲಿ ಕೊಡಗಿನಾಗ ಎಸ್ ಸಿ ಎಸ್ ಟಿ ಜನಾಂಗದ ದುಡ್ಡಿನಿಂದ ಬೆಲಿಗೆ ಹಾಕ್ಯಾರ ಹುಲಿಗಳು ಬರಬಾರದು ಅಂತ ಹೇಳಿ ಯಾವ ಯಾವ ಫಂಡ್ ಅದು ಎಸ್ ಸಿ ಎಸ್ ಟಿ ಫಂಡ್ ಎದ್ ಖರ್ಚು ಮಾಡ್ಯಾರ ಹುಲಿಗಳು ದಾಟಿ ಊರಾಗ ಬರಬಾರ್ದಂತ ಬೆಲಿ ಹಾಕ್ಯಾರ ನಾ ಕೇಳಿದೆ ಎಸ್ ಸಿ ಎಸ್ ಟಿ ಬೆಲಿಗೆ ಏನ್ ಸಂಬಂಧ ರೀ ದಲಿತರು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಕೆಲಸ ಮಾಡ್ಬೇಕು ನೀವು